ಸಂಜೆ ಆ ಸಂಜೆ ಏನ್ ಮಾಡತ್ತೀವೋ?
ಹೇಳಪ್ಪ ಮಂಜ, ಏನ್ ಕೂತ ಮಟ್ಕ ಬರೋ ಕೂತೀನಿ ನೋಡು.
ಲಾಭ ಇದೆ ನುಸ್ಕನಾಗದ.
ಏನ್ ಲಾಭ ತಂದು ಎಲ್ಲ ನುಸ್ಕಂದಾಗ ಅದನ್ನೆಲ್ಲ.
ಎಷ್ಟು ಹಚ್ಚಿ ಬಂದಿ ರೊಕ್ಕ?
ಐದ್ನೂರು ರೂಪಾಯಿ ಹಚ್ಚಿನಿ, ಎಲ್ಲ ಏನು ಬಂದಿಲ್ಲ ಏನಿಲ್ಲ ಅಂತ ಭಾಳ ನುಸ್ಕಂದಾಗಿದ್ದೀನಿ.
有人，
ಹ್ಞೂ, ಇದು ನಾಲ್ಕನೂರಾಗ.
ಹಾಂ, ನಾಲ್ಕುನೂರಾಗ
ಹ್ಞೂ, ಗುಡಿ ಕಟ್ಟಾರತ್ತಿಲ್ಲಿ ಡ್ಯಾಬೆ ರೋಡಿಗೆ ಮಠ ಬೈಲ ಮಠಾಶ್ರಮ ಐತಿ.
ಯಾವ ಗುಡಿಯಪ್ಪ? ಹಾಂ
ಗುರೂಜಿ ಭಾರಿ ಶಾಣೆ ಅದಾನ.
ಹಾಂ, ಯಾವ ಗುರುಜಿ?
ಅವ ಗುದ್ದಪ್ಪ ಮಹಾರಾಜ ಅಂತ ಹೇಳ್ದಾನ.
ಗುದ್ದಪ್ಪ ಮಹಾರಾಜ.
ಹಾಂ, ಭಾರಿ ಹೇಳ್ತಾನತ್ತವ ಮಟ್ಕ ನಂಬರ್ಗಳು.
ಹಾಂ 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 ಹಾಂ,
ಹೋಗ್ಬರ್ನಂತ ನಂದು.
ನೀ ಬರಲ್ಲ?
ನನಗೆ ಬರೋದು ಆಗಂಗಿಲ್ಲ, ಯಾಕಂದ್ರೆ ಕೆಲಸ ಅದ ನಮ್ದು. ಅದಕ್ಕೆ ನೀವು ಒಬ್ಬನೇ ಹೋಗು.
ಹೌದಾ, ಒಬ್ಬನೇ ಬರ್ಲಿ ಅಂದ್ರ
ಅದಾದ
ನೋಡ್. ಮತ್ತೆ ನಾವು ಮುತ್ತೆ ಏನಿಗೆ ಏನು ಮಾಡಿಗಿಟ್ಟೆ ಅಲ್ಲಿ ಮಾಟ ಮಂತ್ರ ನೋಡ್, ಮತ್ತೆ ಚಲೋ ಇಲ್ಲ ಮತ್ತೆ ಮುತ್ತೆ.
ಅದು ನೋಡಲ್ಲ ಹಿಂದ್ರಗಡೆ. ಅವ ಚಲೋ ಅದಾನ ಮನುಷ್ಯ, ನೋಡೋಣ.
ಹ್ಞೂ, ಮತ್ತೆ ಯಾರು ಹೆಂಡ್ರ ಮಕ್ಳು ಯಾರು ಮತ್ತೆ ತಲೆಯಲ್ಲಿ ಯಾರು ಇಲ್ಲ.
ಏ ಇಲ್ಲ, ಸನ್ಯಾಸಿ ಅದಾನ.
ಸನ್ನೇಶನ ಅಂದ್ರೆ ಆದಿಲ್ಲ ಅಂದ್ರೆ ಮಠ ಆದಿಲ್ಲ ಅಂದಲ್ಲಿ.
ಹ್ಞೂ, ಚಲೋ ಹೇಳ್ತಾನ ನಂಬರ್ ಅಲ್ಲ. ಏನು ಮಠ ಐತಿ, ನಿನ್ನೆ ಕಟ್ಸಿರಂತ.
ಹ್ಞೂ, ಏನು ಹೊಸ್ದಾಗಿ ಸ್ವಾಮೀಜಿ ಹೊಸ್ದಾಗಿ ಬಂದ ಅಂದಿ ನೋಡೋಣ ನಡಿ, ತೋರ್ಸಾಕ ದೂರಿಂದ ಅದಕ್ಕೆ.
ಅದು ಹೊಸದೇ ಬಂದನ ಸ್ವಾಮೀಜಿ. ಸ್ವಾಮೀಜಿ ಹೊಸದಾಗಿ ಬಂದಾನ ಅಂದೆ. ಹ್ಞೂ ಹ್ಞೂ, ಆಯ್ತು ನಡಿಲ್ಲ.
ಹಾಂ, ನೀ ಬರ್ಲಕ್ಕೆ ಹೋಗ್ಬೇಡ. ಹಾಂ ನಡಿ ಅಂದ್ರೆ ನಾಳೆಗೆ ಹೋಗ್ತೀನಿ.
ನೀ ಯಾವಾಗ ಹೋತಿ? ನಾಳೆ ಹೋತಿ?
ಹ್ಞೂ ಹ್ಞೂ ಬಂದ್ರ ಏನಪ್ಪ ನಮ್ಮ ದೋಸ್ತ ಏನ ಮಂಜ ಏನು ಎಲ್ಲಿ ಒಂದು ಮಠ ಆಗುತ್ತ ಯಾವ್ದು ಹೆಂಗದ ಎಂಥ ಮಠ ಅದ ಯಾರಿಗೂ.
ಆಯ್ತು, ನಾ ಹೋಗ್ತೀನಂದ್ರ.
ಏ ಮಸ್ತ್ ಕಟ್ಟ್ರ ಬಿಡು ಮಠ, ಭಾರಿನೇ ಅದ. ಗುರುಗಳು ಕೂತಾರ ಒಳಗ, ಇವ್ರೇನು ಗುರುಗಳು? ನಮಸ್ಕಾರ ಗುರುಗಳ.
ಬಾರಪ್ಪ ಬಾ. ಹಾಂ, ನಮಸ್ಕಾರ ನಮಸ್ಕಾರ, ಬರ್ರಿ.
ಹ್ಞೂ ಕಡಿ.
ಬಾರಪ್ಪ ಬಾ ಈ ಕಡೆ.
ಹ್ಞೂ
ಯಾರಪ್ಪ ನಿಂದು?
ನೋಡ್ರಿ ಇಲ್ಲಿ ಹರಿದಾಪುರ ಅಂತೇಳಿ ಊರ.
有人，
ಜರ ಲಾಸ್ದಾಗ ಬಿದ್ದೀನಿ ಜರ ಏನ್ರಿ ಜರ ನಂಬರ್ ನಂಬರ್ ಹೇಳ್ತೀರಿ?
ನಂಬರ
ಹ್ಞೂ
ಏನಾಗೈತೆ ನಂಬರ ನಿಂಗೆ? ಏನು ಏನು ತೊಂದರೆ ಬಂದೈತಿ?
ಎಲ್ಲ ಲಾಸ್ದಾಗ ಬಿದ್ದೀನಿ ನೋಡ್ರಿ, ಎಲ್ಲ ಮಟ್ಕ ನಂಬರ್ ಹಚ್ಚಿ ಹಚ್ಚಿ ಬಂದೀನಿ ಜರ. ಇಲ್ಲೇ ಹೇಳಿದ್ರು ನಮ್ಮ ದೋಸ್ತ್ ಹೇಳ್ದ, ಇಲ್ಲೇ ನಾಲ್ಕು ಊರಾಗತ್ತ ಗುರುಗಳು ಯಾರು ಬಂದಾರ, ಅದಕ್ಕೇನ್ರಿ ಪರಿಹಾರ ಕೊಡ್ರಿ.
ಹ್ಞೂ, ಆಯ್ತು ತಗೋ, ಕೊಡ್ತೀನಿ ತಗೋ.
ಏನು ನೋಡ್ರಿ.
有人。
ಚಲೋ ಅದೊಂದು ತೆಗೀರಿ.
ಆಯ್ತು, ಶಾಂತಿ ಶಾಂತಿ. ನೋಡು, ನಾ ಹೇಳೋದು ಅರ್ಥ ಮಾಡ್ಕೋಬೇಕು.
ಹ್ಞೂ ಹೇಳ್ರಿ ಗುರುಗಳು.
ಎಕ್ಕ ಹೋಗಿ ಚಕ್ಕ ಬರ್ತೈತಿ, ಚಕ್ಕ ಹೋಗಿ ಎಕ್ಕ ಬರ್ತೈತಿ.
ಹಾಂ ಹಾಂ
ಈಗ ನೀ ನಲವತ್ತು ಸಾವಿರ ರೂಪಾಯಿ ಅದನ್ನ ನೀ ಅರ್ಥ ಮಾಡ್ಕೋಬೇಕು.
ಎಲ್ಲಿದಿಂದ ಎಲ್ಲಿ ಬರ್ತದೆ ಅದು?
ಮತ್ತು ನೀನು ನಲವತ್ತು ಸಾವಿರ ರೂಪಾಯಿ ಲಾಸ್ ಆಗಿದ್ದೀನಿ.
ಹೌದಲ್ರಿ? ಇಟ್ಟು ಹೆಂಗೆ ಕರೆ ಹೇಳ್ತೀರಿ? ಕರೆಕ್ಟ್ ಹೇಳ್ತೀರಿ ನೀವು. ಏ ಗುರುಗಳು ಭಾರಿ ಕರೆ ಹೇಳ್ತೀರಿ. ನಮ್ಮ ದೋಸ್ತ್ ಹೇಳಿದ್ದ ಕರೆನೇ.
ನಾಲ್ಕು ನಂಬರ್ ಕೊಡ್ತೀನಿ,
ಹೇಳ್ರಿ.
ನಾಲ್ಕು ನಂಬರ್ ಕೊಡ್ತೀನಿ, ಒಂದು ಇಪ್ಪತ್ತು ಸಾವಿರ ರೂಪಾಯಿ ಒಗೆದು ಬಿಡು.
ಇಪ್ಪತ್ತು ಸಾವಿರ ರೀ ಗ್ಯಾರಂಟಿ ಬರ್ತದಲ್ರಿ?
ಹಾಂ ಹಾಂ ಗ್ಯಾರಂಟಿ ಬರ್ತೈತಿ.
ನೋಡ್ರಿ, ಈ ಸದ್ನ ಎಲ್ಲ ಬರ ಲಾಸ್ದಾಗಿದ್ದೀನಿ, ಎಲ್ಲ ಖಾಲಿ ಆಗಿಬಿಟ್ಟದ. ಮತ್ತು ಅವಿಟ್ಟು ಹೋದ ಹೋದ ಎಟ್ಟು ಖಾಲಿ ಆಗಿ ಹೋಗಿರ್ತೀನಿ. ಮತ್ತೆ ಇದ್ದಿದ್ದು ಗಾಡಿ ಮಾರ್ಬೇಕಾಗ್ತದ ನಾ.
ಏನೂ ಯೋಚನೆ ಮಾಡಬೇಡ, ಎಲ್ಲ ಒಳ್ಳೇದು, ಎಲ್ಲ ಒಳ್ಳೇದಾಗ್ತೈತಿ. ಒಂದು ಇಪ್ಪತ್ತು ಸಾವಿರ ರೂಪಾಯಿ ಹಚ್ಬಿಡು, ಎರಡು ಲಕ್ಷ ರೂಪಾಯಿ ನಿಂದೆಲ್ಲ ಎರಡು ಲಕ್ಷ ರೂಪಾಯಿ ಬರ್ತೈತಿ, ನಿಂದೆಲ್ಲ ಪರಿಹರಿಸ್ತದ.
ಹಾಂ, ಎರಡು ಲಕ್ಷ ರೀ. ಹ್ಞೂ ಯಾಕ ಗುರುಗಳು ಬರ್ತೀನಿ, ಬಂದ್ಮೇಲೆ ಭೇಟಿ ಆಯ್ತೀರಿ.
ಆಯ್ತು,
ಮಠಕ್ಕೆ ಏನ್ರಿ ಉದ್ಧಾರ ಮಾಡನ್ರಿ?
ಹಾಂ ಹಾಂ ಮಾಡೋಣ ಮಾಡೋಣ ಬರ್ರಿ ಬರ್ರಿ.
ಮಾಡಮ್ ತೋರಿ, ಉದ್ಧಾರ ಮಾಡನ್ರಿ.
ಓಂ ನಮಃ ಶಿವಾಯ. ಶಂಭೋ ಶಂಕರ.
ಈಗ ಒಂದೇ ರೀ.
ಆಯ್ತು, ಇದ್ರ ಮ್ಯಾಗ ಉಜಾಳತಿ ಹೋಗು.
ಹ್ಞೂ ಹೋಗನ್ರಿ ಗುರುಗಳು, ನಡೀತಾರ ಗುರು.
ಹಾಂ
ಜೈ ಗುದ್ದೇಶ್ವರ್ ಮಹಾರಾಜ್ ಕಿ ಜೈ.
ಸಂಜೆ ಬೇರೆ ಹೋಗಿದ್ದ, ಏನಾಯ್ತು ಯಾರೋ ಗುರು ಬಲ್ಲಿ ಗುರುಜಿ ಬಲ್ಲಿ ಸಂಜೆ ಏನಂದ್ರು ಗುರೂಜಿ ಬಲ್ಲಿ ಹೋಗಿದ್ದಿಲ್ಲ?
ಬಾ ಹೋಗಿದ್ದೆ ಹೋಗಿದ್ದಪ್ಪ. ನಿಂಬಿಕೆ ಮಂದಿಸ್ ಕೊಟ್ರ, ಒಂದು ಕೊಟ್ರ ನಿಂಬಿಕೆ.
ಹ್ಞೂ
ಏನು ನೋಡ್ಕೋತ ಕೂತೀನಿ, ಏನು ಬರ್ತದೆ ಏನಿಲ್ಲ ಅಂತೇಳಿ
ಮತ್ತೆ ಏನೇನಾಗ್ಯದ?
ಬರ್ದನ.
ಹ್ಞೂ
ಹ್ಞೂ ಬರೆದು ಕೊಟ್ಟನೆಲ್ಲ ಮುತ್ಯ. ಇಪ್ಪತ್ತು ಸಾವಿರ ರೂಪಾಯಿ ಹಚ್ಚಂದನವ.
ಹಚ್ಚಿ ಬಂದಿ?
ಹಚ್ಚಿ ಬಂದೀನಿ, ಅದೇ ನೋಡ್ಕೊ ಕಾಯ್ಕೋತ ಕೂತೀನಿ, ಏನು ಬರ್ತದೆ ಏನಿಲ್ಲ ಅಂತೇಳಿ.
ಹ್ಞೂ
ಏನು ಬರ್ತದೆ ಏನಿಲ್ಲ ಗೊತ್ತಿಲ್ಲ.
ಏ ಎಷ್ಟು ನಂಬರ್ ಹೇಳೋಣ ಅಂದಾಜ?
ಮೂವತ್ತ್ನಾಲ್ಕು ನಂಬರ್ ನೋಡಿ,
ಹ್ಞೂ
ಮೂವತ್ತ್ನಾಲ್ಕು ನಂಬರ್ ಇಪ್ಪತ್ತು ಸಾವಿರ ಹಚ್ಚಂದ ನಾವು.
ಎಷ್ಟು ಬರ್ತತ
ಮೂವತ್ತ್ನಾಲ್ಕು ನಂಬರ್ ಬರ್ತದತ್ತ.
ನಂಬರ್ ಅಲ್ಲ, ರೊಕ್ಕ ಎಷ್ಟು ಬರ್ತದ ಕೇಳತ್ತೀನಿ ನಾನು.
ಹಾಂ, ರೊಕ್ಕ ಎಷ್ಟು ಅಂದಪ್ಪ? ಎಂಬತ್ತೆಂಟು ತೊಂಬತ್ತೆಂಟು ಸಾವಿರ, ತೊಂಬತ್ತು ಸಾವಿರ ರೂಪಾಯಿ ನಂದ
ಹ್ಞೂ ನೋಡಿ, ಏನೋ ನಂಬರ್ ಬಂದಂಗಿತ್ತು.
ನಂಬರ್. ಹೌದಲ್ಲೋ, ಬತ್ತಲ್ಲ ನಂಬರ ಮೂವತ್ತ್ಮೂರು ಬತ್ತಪ್ಪ. ಇದು ಎಂಥ ಮುತ್ತ ಇದ್ದಾನ ಅವ್ನು, ಗುದ್ದೆ ಗುದ್ದೆ ಮಾಡಿಬಿಟ್ಟು ನಾವೆಲ್ಲ.
ಎಲ್ಲ ಹೋಯ್ತಪ್ಪ. ಎಂಥವ್ ನಂಬರ್ ಕೊಟ್ಟಿದ್ದೆವು ನೀ? ಎಲ್ಲ ಹೋಗಿ ಎಲ್ಲ ಹೋಗೇ ಬಿಡ್ತಾನೆ, ಬರಲಿಲ್ಲ. ಎಲ್ಲ ಇಪ್ಪತ್ತು ಸಾವಿರ ರೂಪಾಯಿ ಇಲ್ಲ, ಎಲ್ಲ ಲಾಸ್.
ನನಗೇನು ಗೊತ್ತು ನನಗೇನು ಗೊತ್ತು ದೋಸ್ತ, ನಾಲ್ಕು ಮಂದಿ ಉಜ್ಜಳಾಗ್ಯಾರ ಅವ್ರ ಹೆಸ್ರ ಮೇಲೆ, ಅದ್ರ ಸಂಬಂಧ ನಾ ಕೊಟ್ಟಿದ್ದೆ.
ಏ ಏನು ಗುದ್ದಪ್ಪ ಮಾಡೋದು, ಏನು ಹೆಸರು, ಏನು ಏನು ಸುದ್ದಿ, ಹೆಸರು ತಕ್ಕಿಲ್ಲಿ ಅವ ಎಲ್ಲ ಹೋಯ್ತು.
ಹಿಂಗಾತ ನನಗೇನು ಯಾರಿಗೂ ಯಾರಿಗೊತ್ತು ನಾನು ಬೇಕಪ್ಲಿ ಮಾಡಿ ನಾನು.
ಏ ಇಲ್ಲಪ್ಪ ಇಲ್ಲಪ್ಪ, ಏ ಏ ಇಲ್ಲ ಇಲ್ಲ ಹೋಗ್ತೀನಿ ನಾ, ಹೋಗ್ತೀನಿ.
ಏ ದೋಸ್ತ ತಡ್ಕೊ ತಡ್ಕೋ ಜರ, ಹಂಗೆ ಕರೆ ಮಾಡತ್ತಿ.
ಎಲ್ಲ ಈಗ ಲಾಸ್ ಆಗಿ ಎಲ್ಲ ಮನೆ ಮಠ ಗಾಡಿಗಳೆಲ್ಲ ಹೋಗ್ಯಾವ. ನಾ ಎಲ್ಲಿ ಮತ್ತೆ ಈಗ ಮತ್ತೆ ಇದು ಮಾಡ್ಕೊ ಕುಂದಿರ್ಲಿ. ಏ ಅವ ಎಲ್ಲೇ ನಾನು ಮತ್ತೆ ನಡಿ ನಡಿ ಹೋಗೋಣ ನಡಿ.
ಶಾಂತಿ ಶಾಂತಿ ತಾಳು ಜರ, ಹಿಂಗೆ ಮಾಡ್ತಿ. ಈಗ ಅಲ್ಲಿ ಈಗ ಅಲ್ಲಿ ಹೋಗ್ತಿ,
ಹಾಂ ಹೋಗ್ಬೇಕು ಈಗ. ಅವ್ನು ಚಂದ ಹೊಡೆದು ಬರ್ತೀನಿ ಅವನಿಗೆ. ನೀ ಬರ್ತೀನಿ ನಡಿ, ನೀ ತೋರ್ಸಿದಲ್ಲಿ ನೀನು ನಡಿ.
ನಾನು ಬರೋದಾಗಂಗಿಲ್ಲ ಈಗ.
ಏ ಇಲ್ಲ ಅದೇನು ಹೇಳೋದಿಲ್ಲ, ನೀ ನಡಿ ಹೋಗೋಣ ನಡಿ. ನಾ ಹೋಗೋಣ ಹೊಡೆದು ಬರ್ತೀನಿ ನೋಡಿ, ಹೇಳ್ತಾನ ಮೊದಲೇ.
ಆಯ್ತು ಹೊಡೆದ ಬಾ, ಹೋಗು ಹೋಗು.
ನಾ ಹೋಗವ ಈಗ. ಮಡ್ಸಿ ಮಗ ಸ್ವಾಮೀಜಿ ನಂಬರ್ ಕೊಟ್ಟಿದ, ಎಲ್ಲ ಹೋಯ್ತು. ನಿಂಬಿಕೆ ಕೊಟ್ಟ, ನಿಂಬಿಕೆ ಕುಂಡ್ಯಾಗಳು ಕೊಟ್ಟ ನಿಂಬಿಕೆ ಅವ್ನು ಒಯ್ದು. ಏ ಎಲ್ಲಿದ್ದೇವ ಸ್ವಾಮಿ? ಏನದೆಲ್ಲ ಎಲ್ಲ ಹೋಗ್ಬಿಡ್ತಿಲ್ಲ, ಲಾಸ್ ಆಗಿ ಅದಿಟ್ಟು ಹೋಗ್ಬಿಡುತ್ತೆ, ಎಲ್ಲ ಹೋಗ್ಬಿಟ್ಟವ್ ಎಲ್ಲ.
ಏನಾಯ್ತಪ್ಪ, ಏನಾಯ್ತು?
ಹಿಂಗೆ ಕೊಡೋದು ನಂಬರ
ಆದ್ರೆ ನಿಂಗೆ ಅರ್ಥ ಮಾಡ್ಕೊಂಬಲ್ಲ, ಅದಕ್ಕೆ ನಾ ಏನ್ ಮಾಡ್ಲಪ್ಪ?
ಏನು ಅರ್ಥ ಮಾಡ್ಕೊಳ್ಳಿ ನೋಡುದು, ಏನು ಬಂದ ನೋಡು, ಏನು ಬಂದ ನೋಡಿ ಜರ ನೋಡ್ಕೇಳಿ, ಏನು ಬಂದ ನೋಡಿ.
ಏನ್ ಬಂದೈತಿ? ಏನ್ ಬಂದೈತಿ?
ನಿನ್ ಮೊಬೈಲ್ ಇದ್ರ ನೋಡ್ಕೊ, ಚೆಕ್ ಮಾಡ್ಕೊ, ಏನು ಬಂದದ.
ಏನ್ ಬಂದೈತಿ?
ನಂಬರ್ ಕೊಡೋದು ಕೊಟ್ಟಿದ್ದು ಯಾವಾಗ ಕೊಟ್ಟಿದ್ದು ನೋಡು.
ಆದ್ರೆ ನಾ ಎಲ್ಲ ಹೇಳುದು ಸರಿ, ಆದ್ರೆ ನಿಂಗೆ ಅರ್ಥ ಮಾಡ್ಕೊಂಡ್ ಬರ್ಲಿಲ್ಲ.
ಏ ನೀ ಏನು ಉಪಯೋಗ ಇಲ್ಲ, ನೀ ಎಂಥ ಸ್ವಾಮೀಜಿ?
ಏಯ್ ಏಯ್
ಏ
ಓಯ್ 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 ಬಿಡ ಓಯ್.
ಸಾಕೈತೆ ಮಡ್ಕ ಸಾ ಮಟ್ಕನೇ ಸಾಕೈತು, ಮಟ್ಕನೇ ಬೇಡ ಇನ್ನು ಮುಂದೆ, ಮಟ್ಕನೇ ಹಚ್ಚೋದು ಸಾಕೈತಲ್ಲ. ಏನು ಅದಕ್ಕೆ ಗುದ್ದ ಕುಂಡೆ ಹಾಕು, ಗುದ್ದ ಗುದ್ರೆ ಹಾಕು.
ಶಿವ ಶಿವ, ಎಂಥ ಪರಿಸ್ಥಿತಿ ಬಂತಪ್ಪ. ಭಕ್ತರ ಕೈಲಿ ಹೊಡೆಸ್ಕೊಳ್ಳೋದು, ಎಂಥ ನಂಬರ್ ಹೇಳಿ ಎಲ್ಲ ಮೇಲೆ ಬಂತು.
ಏನ್ರಿ ಹಿಂಗ್ಯಾಕ್ ಕೂತೀರಿ?
ಏನಪ್ಪ ಏನಪ್ಪ ಭಕ್ತರಿಗೆ ಒಂದು ನಂಬರ್ ಹೇಳಿದೆ, ಅವನಿಗೆ ಲಾಸ್ ಆಯ್ತದ.
ಏನಾಗ್ಯದ್ರಿ ಏನಾಗ್ಯದ್ರಿ?
ಏನ್ ನಂಬರ್ ಫೇಲ್ ಆಯ್ತದ, ಅದಕ್ಕೆ ಹೊಡೆದು ಹೋದ ನಾವ.
ಬರೋಬ್ಬರಿ ಮಾಡನ್ರಿ ಅವ ನಿಮಗ. ಹಂಗೆ ಮೆಟ್ಲು ಹೊಡಿಬೇಕ್ರಿ ನಿಮಗೆ, ಅಂಬೇಕರ್ ಬುದ್ಧಿ ಹೋಗ್ತಾರ ನಿಮಗೆ.
ಏನ್ ಮಾಡೋದು, ಹಿಂಗೆ ತಪ್ಪೈತದು. ಅವ ಟೊಮೆಟೊ ಹೊಡೆದ, ನೀನು ನೀನು ಟೊಮೆಟೊ ಹೊಡಿದ್ನಾಗ ಈ ಸಂಚಾರ ಸಾಕಿದು, ಇದು ಸನ್ನೆ ಸಂಸಾರ ಸಾಕಪ್ಪ. ಹಟ್ ಬಂದಿದೆ ಅಲ್ಲ.
ಓ ಗುರುಗಳ, ಹಿಂಗ್ಯಾಕ್ ಮಾಡತ್ರಿ?
ಏನು ಬೇಡ ಸಮಾಚಾರ, ಹೋಗ್ಬಿಡ್ರಿ ಎಲ್ಲಾರು ಹೋಗ್ಬಿಡ್ರಿ.
ಸುಳಿ ಭಾಳ ಡೇಂಜರ್ ಇದ್ದು ಎಲ್ಲರಿಗೂ ಮೋಸ ಮಾಡ್ಕಪ್ಪ ಅಂತ.